ಮದ್ದೂರಿನ ಬೆಂಕಿಯಲ್ಲಿ ಚಳಿಯನ್ನ ಕಾಯಿಸ್ಕೊಳ್ತಾ ಇರೋ ಈ BJP ಗರು, ಉರಿಯೋ ಬೆಂಕಿಗೆ ತುಪ್ಪವನ್ನ ಸುರಿತಾ ಇರೋ ಈ BJP ನಾಯಕರು, ಸಿ ಟಿ ರವಿ ಸುಮಲತಾಗೆ ಸಿಕ್ಕಾಪಟ್ಟನೆ ಕ್ಲಾಸ್ ತೆಗೆದುಕೊಂಡ್ರು ಜನರು. ನಮಸ್ಕಾರ. ಕರಾವಳಿ ಕರ್ನಾಟಕವನ್ನ ಸಂಪೂರ್ಣವಾಗಿ ಹಾಳುಗೆಡವಿದ ಬಳಿಕ ಇದೀಗ ಮಂಡ್ಯ ಜಿಲ್ಲೆಯನ್ನ ಹಾಳು ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ನಡೀತಾ ಇದೆ. ಕಳೆದ 4 ವರ್ಷಗಳಿಂದ ಮಂಡ್ಯ ಜಿಲ್ಲೆಯಲ್ಲಿ ಕೋಮು ಸಾಮರಸ್ಯವನ್ನ ಕದಡೋ ಕೆಲಸಗಳು ಭಾರಿ ಪ್ರಮಾಣದಲ್ಲಿನೇ ನಡೀತಾ ಇದೆ. ಕರಾವಳಿ ಭಾಗದಲ್ಲಿ ಚಾಲ್ತಿಯಲ್ಲಿದ್ದ ಅದೇ ತಂತ್ರವನ್ನ ಇದೀಗ ಮಂಡ್ಯಗೂ ಕೂಡ ತರಲಾಗ್ತಾ ಇದೆ. ಸಾಮಾಜಿಕ ಸಾಮರಸ್ಯನೇ ತಮ್ಮ ಜೀವಾಳ ಅಂತ ನಂಬಿರೋ ಮಂಡ್ಯದಲ್ಲಿ ಕೋಮು ವಿಷಬೀಜವನ್ನ ಬಿತ್ತೋದಕ್ಕೆ ಆರಂಭದಲ್ಲಿ ಶ್ರೀರಾಮನವಮಿ, ಹನುಮ ಜಯಂತಿ ಆಚರಿಸುವ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಕೇಸರಿ ಧ್ವಜವನ್ನ ಈ BJP ಮತ್ತು ಸಂಘ ಪರಿವಾರ ನೆಟ್ಟಿತು. ಆ ಬಳಿಕ ಟಿಪ್ಪು ಸುಲ್ತಾನರನ್ನ ಒಕ್ಕಲಿಗ ಸಮುದಾಯದ ಊರಿಗೌಡ ನಂಜೇಗೌಡ ಕೊಂದ್ರು ಅನ್ನೋ ಕಾಲ್ಪನಿಕ ಕಥೆಯನ್ನ ಕಟ್ಟಿ ವಿವಾದವನ್ನು ಕೂಡ ಸೃಷ್ಟಿ ಮಾಡಿತು. ಆ ಬಳಿಕ ಶ್ರೀರಂಗಪಟ್ಟಣದಲ್ಲಿರೋ ಮಸೀದಿ ಈ ಹಿಂದೆ ಶಿವನ ದೇವಾಲಯ ಆಗಿತ್ತು ಅಂತ ಮತ್ತೊಂದು ವಿವಾದವನ್ನು ಸಹಿತ ಹುಟ್ಟು ಹಾಕಲಾಯಿತು. ಕಳೆದ ವರ್ಷ ಕೆರಗೋಡಿನಲ್ಲಿ ಗ್ರಾಮ ಪಂಚಾಯಿತಿಯ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನ ಹಾರಿಸಿ ಕೋಮು ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡಿತು. ಆ ಬಳಿಕ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಕಲ್ಲು ತೂರಾಟವನ್ನ ನಡೆಸಿ ಕೋಮು ಗಲಭೆಯನ್ನ ಹುಟ್ಟುಹಾಕ್ತು. ಇದೀಗ ಮದ್ದೂರಿನಲ್ಲಿ ಕಲ್ಲು ತೂರಾಟವನ್ನ ನಡೆಸಿ ಕೋಮು ಹಿಂಸಾಚಾರವನ್ನ ನಡೆಸಿದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಕಳೆದ 5-6 ವರ್ಷಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕೋಮು ವರಸೆಯನ್ನ ಬದಲು ಮಾಡಿಬಿಟ್ಟಿದೆ. ಹೌದು, ಈ ಹಿಂದೆ ನಾಗಮಂಗಲದಲ್ಲಿ ನಡೆದ ಗಲಭೆಯಂತೆ ಮದ್ದೂರಿನಲ್ಲಿಯೂ ಕೂಡ ನಡೆದಿದೆ. ಮಂಡ್ಯ ಜಿಲ್ಲೆಯ ಮದ್ದೂರಿನ ಚೆನ್ನೇಗೌಡ ಬಡಾವಣೆ ನಿವಾಸಿಗಳು ಸಿದ್ಧಾರ್ಥನಗರದ 5ನೇ ಕ್ರಾಸ್ನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದ ಗಣೇಶ ಮೂರ್ತಿಯ ವಿಸರ್ಜನೆಯ ಮೆರವಣಿಗೆಯನ್ನ ಭಾನುವಾರ ರಾತ್ರಿ ಮಾಡೋ ವೇಳೆ ಹಿಂದೂ ಮತ್ತು ಮುಸ್ಲಿಂ ಯುವಕರ ಗುಂಪಿನ ನಡುವೆ ಕಲ್ಲು ತೂರಾಟ ನಡೆದಿದೆ. ಈ ಘಟನೆ ವೇಳೆ ಹಲವು ಜನರಿಗೆ ಗಾಯಗಳು ಕೂಡ ಉಂಟಾಗಿದೆ. ಈ ಘಟನೆಯಿಂದ ಮದ್ದೂರು ಪಟ್ಟಣದಲ್ಲಿ ಪ್ರಕ್ಷುಬ್ಧ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಗಣೇಶ ಮೂರ್ತಿಯ ವಿಸರ್ಜನಾ ಮೆರವಣಿಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ನಡುವೆ ಸಾಗ್ತಾ ಇದ್ರೂ ಕೂಡ ಈ ಅಹಿತಕರ ಘಟನೆ ನಡೆದಿದೆ. ಅದು ಕೂಡ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ರಾಮ್ ರಹೀಂ ನಗರದ ಮಸೀದಿ ಬಳಿ ಹೋದ ಸಂದರ್ಭ ಸುಮಾರು ರಾತ್ರಿ 8 ಗಂಟೆಯಲ್ಲಿ ಕಲ್ಲು ತೂರಾಟ ನಡೆದಿದೆ. ಅಷ್ಟೇ ಅಲ್ಲ, ಕೆಲವೇ ತಿಂಗಳ ಹಿಂದೆ ಉದ್ಘಾಟನೆಯಾಗಿದ್ದ ಮಸೀದಿ ಮೇಲೆಯೂ ಕೂಡ ಕಲ್ಲು ತೂರಾಟ ಆಗಿದೆ. ಆಗ ಎರಡೂ ಕೋಮುಗಳ ಗುಂಪಿನ ನಡುವೆ ಘರ್ಷಣೆ ಉಂಟಾಗಿ ತೀವ್ರ ಸ್ವರೂಪವನ್ನ ಪಡೆದಿತ್ತು. ಭಾನುವಾರ ರಾತ್ರಿ ಮೊದಲಿಗೆ ಪ್ರಮುಖ ಬೀದಿಗಳಲ್ಲಿ ಗಣಪತಿ ಮೆರವಣಿಗೆ ಸಾಗಿ ಬಂದಿದೆ. ಮಸೀದಿ ಬಳಿ ಬಂದಾಗ ಯಾವುದೇ ಘೋಷಣೆ ಕೂಗಬಾರದು, ಮೈಕ್ ಹಾಕಬಾರದು ಅಂತ ಎಚ್ಚರಿಕೆಯನ್ನು ಸಹಿತ ನೀಡಲಾಗಿತ್ತು. ಆದ್ರೆ ಮಸೀದಿ ಬಳಿ ಎರಡೂ ಕೋಮುಗಳ ಯುವಕರ ನಡುವೆ ಏಕಾಏಕಿ ಕಲ್ಲು ತೂರಾಟ ನಡೆದಿದೆ. ಇನ್ನು ಈ ಘಟನೆಯನ್ನ ಖಂಡಿಸಿ ಸೋಮವಾರ BJP ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು ಮದ್ದೂರು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದ್ರು. ಆದ್ರೆ ಈ ಘಟನೆಯನ್ನ ಖಂಡಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಕೆಲವು ಕಿಡಿಗೇಡಿಗಳು ಮಸೀದಿಯತ್ತ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ. ಈ ವೇಳೆ ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಶಾಸಕ ಡಿಸಿ ತಮ್ಮಣ್ಣ, ಜಿಲ್ಲಾ BJP ಘಟಕದ ಅಧ್ಯಕ್ಷ ಇಂದ್ರೇಶ್, BJP ಮುಖಂಡರಾದ SP ಸ್ವಾಮಿ ಸೇರಿದಂತೆ ಹಲವರು ಪ್ರಮುಖ BJP ನಾಯಕರು ಇದ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಮಂಡ್ಯ ಒಕ್ಕಲಿಗರ ಪ್ರಾಬಲ್ಯ ಇರೋ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮುಸ್ಲಿಂ ಜನಸಂಖ್ಯೆ ತುಂಬಾನೇ ಕಡಿಮೆ ಇದೆ. ಹೀಗಿರುವಾಗ ಇಲ್ಲಿ ಮತೀಯವಾದಿ ಪ್ರಯೋಗಗಳು ಬಿರುಸಾಗ್ತಾ ಇರೋದು ಹೇಗೆ, ಯಾಕೆ? ಮೊದಲಿಗೆ ಈ ಮದ್ದೂರು ಘಟನೆಯನ್ನ ನೋಡಿದ್ರೆ ಇದು ಕೋಮು ಘರ್ಷಣೆಯನ್ನ ಹುಟ್ಟಾಕೋದು ಪೂರ್ವ ನಿಯೋಜಿತ ಕೃತ್ಯ ಆಗಿತ್ತು ಅನ್ನೋದು ಸ್ಪಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ಇದು ಮೊದಲ ಕೃತ್ಯ ಏನೂ ಅಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಈ ಜಿಲ್ಲೆಯಲ್ಲಿ 4-5 ಕೋಮುವಾದಿ ದ್ವೇಷದ ಕೃತ್ಯಗಳು ಘಟಿಸಿದಾವೆ. ಇವು ಮಂಡ್ಯವನ್ನ ಕೋಮು ದ್ವೇಷದಿಂದ ಸದಾ ಉದ್ವಿಗ್ನ ಸ್ಥಿತಿಯಲ್ಲಿಡೋ ತಂತ್ರವನ್ನ ಬಹಿರಂಗಪಡಿಸಿದೆ. ಇನ್ನು ಈ ಘಟನೆಯಿಂದ ಉಂಟಾಗಿರೋ ಉದ್ವಿಗ್ನ ಸ್ಥಿತಿಯನ್ನ ತನ್ನ ಕೋಮುವಾದಿ ರಾಜಕೀಯಕ್ಕೆ ಬಳಸ್ಕೊಳ್ಳೋದಕ್ಕೆ BJP ಎಲ್ಲಿಲ್ಲದ ಹುನ್ನಾರಗಳನ್ನ ನಡೆಸ್ತಾ ಇದೆ. ಇಂತಹ ಸಮಯದಲ್ಲಿ ಕೋಮು ಸಾಮರಸ್ಯವನ್ನ ಕಾಪಾಡಬೇಕಾಗಿದ್ದ ಈ BJP ನಾಯಕರು ಇದನ್ನ ಹಾಳುಗೆಡುವುದಕ್ಕೆ, ಇದರಲ್ಲಿ ಚಳಿ ಕಾಯಿಸ್ಕೊಳ್ಳೋದಕ್ಕೆ ಎಗ್ಗಿಲ್ಲದ ಪ್ರಯತ್ನವನ್ನ ನಡೆಸಿದಾವೆ. ಈ ಘಟನೆಯನ್ನೇ ಬಂಡವಾಳ ಮಾಡ್ಕೊಂಡಿರೋ ಈ BJP ಯ ಕೆಲವು ನಾಯಕರು, ಬಹುತೇಕ BJP ನಾಯಕರು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಮಾಡ್ತಾ ಇದ್ದಾವೆ. ಇಂತಹ ಸಮಯದಲ್ಲಿ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡ್ತಾ ಚಳಿ ಕಾಯಿಸ್ಕೋತಾ ಇದ್ದಾವೆ. ಹೌದು, ಉದ್ವಿಗ್ನಗೊಂಡಿದ್ದ ಮದ್ದೂರು ಪಟ್ಟಣ ಸಹಜ ಸ್ಥಿತಿಯತ್ತ ಮರಳ್ತಾ ಇರೋ ಬೆನ್ನಲ್ಲೇ ಸಿ ಟಿ ರವಿ ಹಾಗೇನೆ ಸುಮಲತಾ ಸೇರಿದಂತೆ ಕೆಲವು BJP ನಾಯಕರ ಪ್ರಚೋದನಕಾರಿ ಭಾಷಣ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ತಮ್ಮ ಭಾಷಣದುದ್ದಕ್ಕೂ ಇಸ್ಲಾಂ ಧರ್ಮ, ಮುಸ್ಲಿಮರು, Congress ನಾಯಕರ ವಿರುದ್ಧ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್, BJP ಯ ರಾಜ್ಯಾಧ್ಯಕ್ಷ BY Vijayendra ಕೂಡ ಸಿ ಟಿ ರವಿಗೆ ತಾವೇನು ಕಡಿಮೆ ಇಲ್ಲ ಅನ್ನುವಂತೆ ಅಬ್ಬರಿಸಿದ್ದಾರೆ. ಸಿ ಟಿ ರವಿಯವರು ಮಾತಾಡಿ, ಟಿಪ್ಪು ಮತ್ತು ಅವರ ಅಪ್ಪನನ್ನೇ ನಾವು ಬಿಟ್ಟಿಲ್ಲ, ಇನ್ನು ನಿಮ್ಮನ್ನ ಬಿಡ್ತೀವ? ನಮ್ಗೆ ತೊಡೆ ತಟ್ಟೋ ಕೆಲಸ ಮಾಡಬೇಡಿ, ಅಗತ್ಯ ಬಿದ್ರೆ ನಾವು ಕೂಡ ತೊಡೆಯನ್ನ ತಟ್ತೇವೆ, ತಲೆನೂ ತೆಗಿತೇವೆ. ಅನ್ನ ಅಂದವರನ್ನ ನಾವು ಕೂಡ ಅನ್ನ ಅಂತೀವಿ, ನೀವು ಏನ್ಲ ಅಂದ್ರೆ ನಿಮ್ ತಲೆ ತೆಗಿತೀವಿ, ನಮ್ಮಲ್ಲಿ ಉರಿಗೌಡ ನಂಜೇಗೌಡರು ಇದ್ದಾರೆ ಅಂತ ಸಿ ಟಿ ರವಿಯವರು ಈ ರೀತಿ ಪ್ರಚೋದನಕಾರಿಯಾಗಿ ಮಾತಾಡಿದ್ದಾರೆ. ಇತ್ತ ಸಿ ಟಿ ರವಿಯವರ ಮಾತು ಒಂದ್ ಕಡೆ ಆದ್ರೆ, ಇನ್ನು ಮಾಜಿ ಸಂಸದೆ ಸುಮಲತಾ ಅವರು, ಅಂಬರೀಶ್ ಅವರ ಪತ್ನಿ, ಬದಲಾವಣೆ ಬಗ್ಗೆ ಯುವಕರು ಮನಸ್ಸು ಮಾಡಬೇಕು. ನೇಪಾಳ ರಾಜ್ಯದಲ್ಲಿ ಭ್ರಷ್ಟಾಚಾರ ಸರ್ಕಾರದ ವಿರುದ್ಧ ಯುವಕರು ಹೋರಾಟ ಮಾಡಿ ಸರ್ಕಾರವನ್ನ ಕಿತ್ತು ಹಾಕಿದ್ದಾರೆ. ಹಾಗೇನೆ ಇಲ್ಲಿಯೂ ಯುವಕರು ತಿರುಗಿ ಬಿದ್ದಾಗ ಜನಪರ ಸರ್ಕಾರವನ್ನ ತರಬಹುದು. ಈ ಕೃತ್ಯ ಎಸಗಿದವರ ವಿರುದ್ಧ ಕ್ರಮವನ್ನ ಕೈಗೊಂಡಿಲ್ಲ ಅಂದ್ರೆ ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕಲಿಸ್ಬೇಕು. ಸರ್ಕಾರ ಸರಿಯಾದ ಸಂದೇಶ ಕೊಡೋವರೆಗೂ ಯುವಕರ ಕೂಗು ಹೀಗೆ ಇರಬೇಕು, ಯುವಕರು ಸಿಡಿದೇಳ್ಬೇಕು ಅಂತ ತಮ್ಮ ಭಾಷಣವನ್ನ ಮಾಡಿದ್ದಾರೆ. ಜನರು ಇವರ ಮಾತುಗಳಿಗೆ ಸಿಕ್ಕಾಪಟ್ಟೆನೆ ಕಮೆಂಟ್ ಹಾಕ್ತಾ ಇದ್ದಾರೆ. ಇವರುಗಳನ್ನ ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ. ಸುಮಲತಾ ಅವರಿಗೆ ಟಾಂಗ್ ಅನ್ನ ಕೊಟ್ಟಿರೋ ಜನರು ಖಾಲಿ ಇರೋ ನಿಮ್ಮ ಮಗನನ್ನ ಯುವಕರ ಜೊತೆಗೆ ಬೀದಿಗೆ ಕಳಿಸಿ ಅಂತ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಸಿ ಟಿ ರವಿ ಅವರು ತಲೆ ತೆಗೆಯು ಮಾತಾಡಿ ಇಡೀ ರಾಜ್ಯವನ್ನೇ ಕೋಮು ದಳ್ಳುರಿಯ ಬೆಂಕಿಯಲ್ಲಿ ಬೇಯಿಸಿ ಮೈ ಕಾಯಿಸ್ಕೊಳ್ಳೋದು, ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದನ್ನ ಬಿಡಿ, ಮನುಷ್ಯರಾಗಿ ಬದುಕೋದನ್ನ ಕಲೀರಿ ಅಂತ ಜನರು ಅವರಿಗೆ ಪಾಠವನ್ನ ಮಾಡ್ತಾ ಇದ್ದಾರೆ. ಈ BJPಗರು ಮದ್ದೂರು ಗಲಭೆಗೆ ತುಪ್ಪ ಅಲ್ಲ, ಪೆಟ್ರೋಲ್ ಸುರಿಯೋ ಮಟ್ಟಕ್ಕಿಳಿದು ಪ್ರಚೋದನಕಾರಿ ಮಾತುಗಳನ್ನ ಆಡ್ತಾ ಇದ್ದಾರೆ. BJPಯ ಹುನ್ನಾರಗಳನ್ನ ಜಿಲ್ಲೆಯ ಜನತೆ ಅರ್ಥ ಮಾಡಿಕೊಂಡು ಕೋಮುವಾದಕ್ಕೆ ಬಲಿಯಾಗದೆ ಶಾಂತಿ ಸೌಹಾರ್ದತೆಯನ್ನ ಕಾಪಾಡ್ಕೊಳ್ಬೇಕು. ಉದ್ವಿಗ್ನತೆಯಿಂದ ಸೌಹಾರ್ದತೆಗೆ ಧಕ್ಕೆಯನ್ನ ಉಂಟು ಮಾಡಿದೆ. ಇಂತಹ ಉದ್ವಿಗ್ನತೆಯನ್ನ ಶಮನ ಮಾಡಿ ಸೌಹಾರ್ದವನ್ನ ಮೂಡಿಸದೆ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋ ಕೆಲವು ಶಕ್ತಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. BJP ಮಂಡ್ಯ ಜಿಲ್ಲೆಯಲ್ಲಿ ನೆಲೆಯೂರೋದಕ್ಕೆ ಶತಾಯಗತಾಯ ಪ್ರಯತ್ನಗಳನ್ನ ನಡೆಸ್ತಾ ಇದೆ. ಜಿಲ್ಲೆಯ ಜನ BJPಯ ಕೋಮುವಾದಿ ರಾಜಕೀಯಕ್ಕೆ ಬಲಿಯಾಗದಂತೆ ಎಚ್ಚರಿಕೆಯನ್ನ ವಹಿಸಲೇಬೇಕು. ಕಳೆದ ವರ್ಷ ನಾಗಮಂಗಲ, ಈಗ ಮದ್ದೂರು, ಈ ಹಿಂದೆ ಶ್ರೀರಂಗಪಟ್ಟಣ, ಕೆರೆಗೂಡು, ಹೀಗೆ ಗಲಭೆ ಮತ್ತು ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡಿ ಜಿಲ್ಲೆಯಲ್ಲಿ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ ಈ BJP ಹುನ್ನಾರವನ್ನ ನಡೆಸ್ತಾ ಇದೆ. ಹಾಗಾಗಿ ಜಿಲ್ಲೆಯ ಪ್ರಜ್ಞಾವಂತ ಜನತೆ ಇಂತಹ ಕ್ಷುಲ್ಲಕ ರಾಜಕಾರಣಕ್ಕೆ ಬಲಿಯಾಗಬಾರ್ದು. ಜನತೆಯ ಬದುಕಿನ ಪ್ರಶ್ನೆಗಳಿಗೆ ಯಾವಾಗ್ಲೂ ಕೂಡ ಕಿವುಡಾಗಿರೋ ಈ BJP ಗಲಭೆ ಸಂದರ್ಭಗಳಲ್ಲಿ ರಣಹದ್ದಿನಂತೆ ಮುಗಿಬೀಳುತ್ತೆ. ಇನ್ನು ಮದ್ದೂರು ವಿಚಾರಕ್ಕೇನೆ ಸಂಬಂಧಿಸಿದಂತೆ ಹಾಗೇನೆ ಈ ಪ್ರಚೋದನಕಾರಿ ಭಾಷಣಗಳಿಗೆ ಸಂಬಂಧಿಸಿದಂತೆ ಸರ್ಕಾರ ಇನ್ನೂ ಕ್ರಮ ಕೈಗೊಳ್ಳದೆ ಸೈಲೆಂಟ್ ಆಗೇನೆ ಇದ್ರೆ ಮುಂದಾಗೋ ಅನಾಹುತಗಳಿಗೆ ಸರ್ಕಾರನೇ ನೇರ ಹೊಣೆ ಆಗ್ಬೇಕಾಗತ್ತೆ. ಇದಾಗಬಾರ್ದು ಅಂದ್ರೆ ಈ ಕೋಮುದ್ವೇಷಿ ಭಾಷಣಕಾರರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು. ಈ ಕೋಮು ವಿಷ ಮಂಡ್ಯ ಜಿಲ್ಲೆಗೆ ಕಾಲಿಡದಂತೆ ಕಾನೂನು ಕ್ರಮಕ್ಕೆ ಮುಂದಾಗ್ಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.